ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ ಏನಂತಂದರೆ, ನಮ್ಮ ಹಸುಗಳಿಗೆ ಹುಲ್ಲು ಕಿತ್ಕೊಬರಕ್ಕೆ ಹೋಗ್ತಿದ್ವಿ. ಯಾವಾಗಲೂ ಶೈಲೇಜ್ ಆಗ್ತಾಯಿದ್ರೆ ಅವಕ್ಕೂ ಬೇಜಾರು ಅನಿಸುತ್ತೆ. ಅದಕ್ಕೋಸ್ಕರ ಅಲ್ಲೇ ನಮ್ಮ ರಿಲೇಷನ್ ಅವ್ರದ್ದು ಅಲ್ಲಿ ಟೊಮೊಟೊ ಗಿಡದೊಳಗೆ ಹುಲ್ಲಿದೆ ಅಂತ ಹೇಳಿದ್ರು. ಅಲ್ಲಿ ಕಿತ್ಕೊಬರೋಣ ಅಂತ ಹೋಗ್ತಾಯಿದ್ದೀವಿ. ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಬೇಗ ಬೇಗ ಕಳಿಸ್ತಾ ಇದ್ದೀನಿ. ಅವಳೇನು 8 ಗಂಟೆಗೆ ಹೋದರೆ, ಇವಾಗ ಯಾಕೆ ಇವತ್ತು ಮಳೆ ಇಲ್ಲ ಸ್ವಲ್ಪ, ಅದರಿಂದ ಹೋಗಿ ಕಿತ್ಕೊಬರೋಣ ಒಂದು ಸ್ವಲ್ಪ ಜಾಸ್ತಿ ಅಂತ ಹೋಗ್ತಾಯಿದ್ದೀವಿ. ನೀವೇ ನೋಡಿ. ಬಾರೇ ಪಶು ಆ ಕಡೆ ತಿರುಗಿಸ್ಕೊತೀನಿ ಬಾರೇ, ನನಗೆ ಗೊತ್ತೈತೆ. ಏ ಬಾರೋ.
ನಾನು ಬಂದೇ ಇರೋದು. ಗಾಳಿಗೆ ತಿರುಗ್ತೈತೆ ಫ್ಯಾನು. ನೋಡು ಗಾಳಿ. ಇವತ್ತು ಹಂಗೆ ಅವತ್ತು ದೊಡ್ಡಮ್ಮ ಬಸ್ಸೇ ಬರ್ತಿರ್ಲಿಲ್ಲ.
ಖುಷಿ ತಿರ್ಗೋ ಈ ಕಡೆ. ಖುಷಿ ತಿರ್ಗೋ.
ನೋಡಕ್ಕ.
ತಿರ್ಗೋ ಇಲ್ಲ ನೋಡು.
ದೊಡ್ಡಮ್ಮ ಅವತ್ತು ಬಸ್ ಇದ್ರು ಬಂದಿರ್ಲಿಲ್ಲ.
ಹಾಂ.
ಅವತ್ತು ಗಾನಕ್ಕ ನೀನು ಬಂದಿ ಗಾನಕ್ಕ ಅದ ಮೈಸೂರಿಂದ ಬಂದಾಗ ಸ್ಕೂಲಿಗೆ ಬಂತಲ್ಲ, ಅವಾಗ ಗಾನಕ್ಕ ನೀನ್ ಮೈಸೂರಿಂದ ಬಂದಿದ್ದಲ್ಲ.
ಹಾಂ, ಅವತ್ತು ಸ್ವಲ್ಪ ಬೆಳಗ್ಗೆ.
ಏ, ಅವಾಗ ಏ, ಫೋರ್ ಬಸ್ಸು! Four bus! ಏ ಡೆಂಗಿ, ಏ ಡೆಂಗಿ.
ಏಯ್, ಹಿಂಗ್ ಬರುತ್ತೆ ತಿರುಗಾಡುತ್ತೆ ಇಲ್ಲಿ ಇದ್ರೊಳಗೆ ಬಂದು.
ಅದ್ರ ಅಲ್ಲಿಂದ ಏ, ಅಲ್ಲಂತೆ.
ತಡಿ, ತಿರುಗಿಸ್ಕೊಳ್ಳಿ ಈ ಕಡೆಗೆ. ತಿರುಗಿಸ್ಕೋಬಾರ್ದಾ? ಹಿಂದೆ ಬಾರೋ. ಅಲ್ಲ, ಗುಂಡಿ ಆಗ್ಬಿಡ್ತಲ್ಲ. ಹೋಗತ್ತ. ಅಂಬ್ಲಿ ಕುಡಿತಾ ಇದ್ದೀನಿ.
ಆಮೇಲಿಂದ ತಿಂಡಿ ತಿನ್ನೋದು ಸ್ವಲ್ಪ ಲೇಟಾಗಿ. ಹುಲ್ಲು ಕಿತ್ಕೊಬರಕ್ಕೆ ಹೋಗ್ಬೇಕು ಇವತ್ತು. ಅದಕ್ಕೆ ಕುಡಿದ್ಬಿಟ್ಟು ಹೋಗೋಣ, ಆಮೇಲೆ ಬಂದು ತಿಂಡಿ ತಿನ್ನೋಣ ಅಂತ ಕುಡಿತಾ ಇದ್ದೆ. ಮಳೆ ಮಳೆ ಗಾಳಿ. ಎಷ್ಟು ಗಾಳಿ ಬೀಸ್ತೈತೆ ಅಂದರೆ ತುಂಬ ಗಾಳಿ ಬೀಸ್ತೈತೆ. ಸಿಕ್ಕಾಪಟ್ಟೆ ಗಾಳಿ. ಹೆಂಗೋ ಬಿಸಿಲು ಬಂದಿದೆ ಇವತ್ತು. ಬಿಸಿಲು ಚೆನ್ನಾಗಿ ಬರ್ತೈತೆ. ಹುಲ್ಲು ಕಿತ್ಕೊಬರಕ್ಕೆ ಹೋಗ್ಬೇಕು. ಆವಾಗಲೇ ಬೆಳಗ್ಗೆನೇ ಸೋನೆ ಬರ್ತೈತೆ. ನಾವು ಹೋಗ್ಬೇಕು ಇವಾಗ. ಒಂದು 2:30 ಕಿತ್ಕೊಬರ್ಬೇಕು. ನಿನ್ನೆ ಕಿತ್ಕೊ ಬಂದಿಲ್ಲ, ಶುಂಠಿದು ಗೊಬ್ಬರ ಹಾಕ್ತಾ ಇದೆಯಲ್ಲ ಅಂತ ಹೇಳಿ ಕಿತ್ಕೊ ಬಂದಿಲ್ಲ. ಇವಾಗ ಹೋಗ್ಬೇಕು, ಕಿತ್ಕೊ ಬರ್ಬೇಕು ಇವಾಗ. ಎಲ್ಲನೂ ಕಟ್ಕೊಬಂದು ಅದೆಲ್ಲ ಆ ಕಡೆಗೆ ಹೋಗು.
ನೋಡು, ನನ್ಗೆ ಅನ್ನಂಗೆ ಅನ್ನೋದೇ ತೊಳೆದಿರೋ ಚೆನ್ನಾಗಿ ಬೆಳಗ್ಗೆ ಅನ್ನುತ್ತೆ.
ಎಲ್ಲ ಹುಲ್ಲೆಲ್ಲ ಕಿತ್ತಾಯಿತು. ಇವಾಗ ನೋಡಿ ಗಾಡೀಲಿ ಹೆಂಗೆ ತಗೊಬತ್ತಾ ಇದ್ದೀನಿ. ಅಯ್ಯೋ, ತುಂಬ ಭಾರ, ತಗೊಬರೋಕ್ಕಾಗಲ್ಲ ಹಂಗಾದ್ರೂ ಅಷ್ಟಾದರೂ. ಇನ್ನೇನು ಮಾಡೋದು, ಸ್ವಲ್ಪ ದೂರ ಇರೋದ್ರಿಂದ ಎರಡೆರಡು ಸರಿ ಬರೋಕ್ಕಾಗಲ್ಲ ಅಂತ ಒಂದೇ ಸರಿ ತಗೊಂಡು ಹೋಗ್ತಾಯಿದ್ದೀನಿ. ಇದೇನು ಯಾವಾಗ ಇರಲ್ಲ, ಅವರು ಐತೆ ಕಿತ್ಕೊಂಡೋಗಿ ಅಂದಿದ ತಕ್ಷಣನೇ ಕಿತ್ಕೊಂಡು ಹೋಗಿರೋದು ಅಷ್ಟೇ. ಒಂದೆರಡು ದಿನ ತಿನ್ನುತ್ತವಲ್ಲ ಹಸುಗಳು ಅಂತ. ಚೆನ್ನಾಗೈತೆ ಹುಲ್ಲು ಮಾತ್ರ. ಸ್ವಲ್ಪ ಕಷ್ಟ, ಏನು ಮಾಡೋದು, ಅಡ್ಜಸ್ಟ್ ಮಾಡ್ಕೋಬೇಕು. ಆಯಿತು, ಕಿತ್ಕೊ ಬಂದೆ. ಇವಾಗ ಹಾಕ್ಬಿಟ್ಟು ಎಲ್ಲನೂ ಕಟಾಕನ ಬೇಗ ಬೇಗ ಅಂತ ಕಟಾಕ್ತಾಯಿದ್ದೀನಿ. ಅವಕ್ಕೂ ಫುಲ್ ಖುಷಿ ಹುಲ್ಲು ತಿಂದಿದ ತಕ್ಷಣನೇ.
ಏಯ್ ಏಯ್ ಅದೇಳಿ ಊರಿಗೆ ಹೊಚ್ಕೊಂಡೋದ್ರೆ ಫುಲ್ ಖುಷಿ. ಹೆಂಗೆ ತಿಂತಾಳೆ ಕುಳ್ಳಿ. ಫುಲ್ಲು ಬರೀ ಶೈಲೇಶ್ ತಿಂದು ತಿಂದು ಬೇಜಾರು ಅವ್ರಿಗೂ. ಏಯ್, ಫುಲ್ ಖುಷಿ ಆಗ್ಬಿಟ್ಟೈತೆ ಎಲ್ರಿಗೂ. ಮಾರಿ ಮುತ್ತಿದಾಗಿದೆಯಲ್ಲ.
ನನ್ ಯಾಕೆ ಮಾಡ್ತಿದ್ಯಾ? ನಾನು ನೀನ್ ಹೆಂಗಿದ್ಯಾ? ಹಿಂಗ್ ಮಾಡ್ಕೊಂಡು ಹಿಂಗ್ ಮಾಡ್ತೀಯ, ಹಿಂಗ್ ಬಾಯೆಲ್ಲ ಆಯ್ತು ಆಯ್ತು ಫ್ರೆಂಡ್ ದರ ಮೆಸ್ಬೇಕಲ್ಲ. ಕಟ್ಟು ಕಟ್ಟು ಬೇಗ. ಒಳ್ಳೆ ನಾಟಕ ಮಾಡ್ತಾಳೆ. ಆ ಚೂರು ತಬನ್ನಿ ಮುಗ್ದೆ ಹೋಗೋದು.
ಅಲ್ಲ, ಅದ್ರ ಬದಲು ಇವಾಗ ಹಿಂಗೆ ಬಂದಾಗ ತಗೊಬಂದಿದ್ರಾಗಿತ್ತು.
ತಗೋಬತ್ತೀನಿ ತಗ.
ಹ್ಞೂ, ತಗೊಬರಂತ ಮಾಡಿ ಇಟ್ಕ. ಅದು ಹೇಳೋ ಕೆಲಸ ಮಾಡು ಫಸ್ಟು.
ಅಯ್ಯೋ ಕರ್ಮ. ಅಯ್ಯೋ ನೀ ತಾನೇ ಮತ್ತೆ ಕುಲ್ಲ ಹಾಕೊಂಡ್ರೆ ಇದ್ಗಳಿಂದ ಕಾಲು ನುಸಿ ಅಂದ್ರೆ ನುಸಿತೀನಿ.
ಹಿಂಗೆ ತಿರುಗ್ಸು. ಹ್ಞೂ, ನಿನ್ನ ಬೆರಳೆಲ್ಲ ಕಾಣಂಗೆ ಮಾಡ್ಬೇಡ.
ನಮ್ದು ಬೆಳ್ಳ ಇದಕ್ಕೇನಂತೀಯ?
ಏನಂತ ಮಾತಾಡ್ತಿದ್ವಲ್ಲ ನಾವು.
ಅದೇ ಹುಲ್ಲು ಹಾಕ್ತಿದೀವಿ.
ಹ್ಞೂ, ಇಟ್ಕ ನೆಟ್ಟಗೆ ನೀನು.
ಅಯ್ಯಪ್ಪ ದೇವ್ರೆ, ನಂಗೆ ತಿಂಗ್ಳಿಗೆ ಇಷ್ಟಂತ ಕೊಡು, ನಿಂತಾಗ ಬರ್ತಾ ಇರ್ತೀನಿ ಹಿಡ್ಕೊಬಿಟ್ಟು ಬರೀ. 11 ಲೀಟ್ರ್ ಆಯ್ತು. ಎಷ್ಟು ರೂಪಾಯಿ ಹಾಕ್ಬೇಕು? 37 ರೂಪಾಯಿ ಹಾಕೇನೆ. ಇವತ್ತು ಯಾಕೋ 3 ದಿವಸದಿಂದ ಇದು ಯಾವಾಗ ಹುಲ್ಲಾಕ ಅವಾಗಿಂದ 36 37 36 37 ಅಷ್ಟೇ.
ಫಸ್ಟ್ ಎಷ್ಟು ಬರ್ತಿತ್ತು
34 35 34 35 ಅಂದರೆ
ನಿಂದು? ಇದಿಲ್ಲ, ಇದು ಫ್ಲ್ಯಾಟ್ ಇಲ್ಲ ನಿನ್ ಜಾಸ್ತಿ.
ಇವ್ರು ಕುಯ್ತಾಳಲ್ಲ ಹಂಗೆ ಕುಯ್ಬೇಕು ನೋಡು ಪವಿ.
ಯಾರ ಏನು ಕುಯ್ತಾವ
ಹುಲ್ಲ ಹಿಂಗೆ ಒಂದು ಎರಡೊಂದು ಸಾಕು ನಂದು ಇದೇ ರಸನೇ
ಹ್ಞೂ,
ಬೇಕಾಗಿತ್ತು.
ಏನಕ್ಕೆ?
ಜ್ವಾಳಕ್ಕೆ ಮುಯ್ಯಾಳು ಅದಕ್ಕೆ ಸಬೆ ಕುಯ್ಯಕ್ಕೆ ಬಾ ಅಂತ ಊರೊಳಗೆ ಅದೇ ಅದ ಹಾಕ್ಯಾರಂತಲ್ಲ ಮೆಸ್ಟ್ ಮನೆ ಹತ್ರ. ಆಮೇಲೆ ನಾನು ಸುಮ್ಮನೆ ಆದೆ. ಆಮೇಲೆ ಇಲ್ಲೇ ಮಂತಲ್ಲಿ ಕುಯ್ಬೇಕಾರೆ ಬಾ ಅಂತಂತು, ಸರಿ ಬಿಡಪ್ಪ. ಯಾಕಕ್ಕ ಹೋಗ್ಲಿ ಬಿಡು.
ಅಷ್ಟು ಜೋಳ ಹಾಕಿದ್ಕೆ ಅವಳು ಮಾರಿ ಮತ್ತು ಅಲ್ಲಿ ಹೋಗಿ ಒಂದು 5 ನಿಮಿಷಕ್ಕೆ ಅಲ್ಲಿ ನೀರು ಕುಡ್ದು ಬರೋಕ್ಕಾಗಿಲ್ವಲ್ಲ ನಿನಗೆ? ಹುಲ್ಲು ಕುಯ್ಯೋ ಆಸೆ, ಹುಲ್ಲು ಕುಯ್ಯೋ ಆಸೆಯಲ್ಲಿ ನೀರೇ ಕುಡ್ದಂಗೆ ಹುಲ್ಲು ಕುಯ್ದಿದೆಯಲ್ಲ ಮತ್ತೆ ಹೇಳು. ಆಯಿತು, ಒಂದ್ಸರಿ ಹಾಕಿ ಬಂದಿದ್ದೀನಿ. ಇವಳು ನನ್ನ ತಂಗಿ ಕುಯ್ದವಳೆ, ಅವಳ್ದು ಹಾಕ್ಬರ್ಬೇಕು ಹುಲ್ಲು. ಒಂದೆರಡುವರೆ ಕುಯ್ದವಳೆ. ಎತ್ಕೊ ಬತ್ತಾಳೆಲ್ಲ, ಚೆಲ್ಕೊಂಡು ಎತ್ಕೊ ಬತ್ತಾಳೆ ರೋಡಲ್ಲಿಂದ. ಬೇಗ ಬೇಗ ಬಾ, ಅಷ್ಟು ಹುಲ್ಲು ಎತ್ಕೊ ಬರೋಕೆ ಎಷ್ಟೊತ್ತವರೆಗೂ ಮಾಡ್ತೀಯ? ಹಾಕಿ ಇದ್ರ ಮೇಲೆ ಬಿಸಾಕು. ಪರವಾಗಿಲ್ಲ ಬಾ, ಕುಯ್ದಿದೆ ಎರಡುವರೆನ, ಗ್ರೇಟು. ಹಾಕು ಇದ್ರ ಮೇಲೆ ಹಾಕು.
ಅಲ್ಲಿ ಬಿಸಿಲು ಇನ್ನೊಂದು ಸ್ವಲ್ಪ
ಅಯ್ಯ,
ಅಲ್ಲಿ ತುರುಕ್ತೀನಿ ನಡಿ.
ಎಲ್ಲ ಕೆಲಸ ಆಯಿತು. ಇನ್ನೇನು ಹುಲ್ಲು ಕಿತ್ಕೊಬಂದೆಲ್ಲ ಆಯ್ತು. ಇನ್ನೇನು ಸಾಯಂಕಾಲ ಆಗೋಯ್ತು. ಇನ್ನೇನು 5 ಗಂಟೆಗೆ ಹಾಲು ಕರಿಬೇಕು. ಹಾಲು ಕರಿಯೋಣ ಅಂತ ಹಾಲು ಕರಿತಾ ಇದ್ದೆ. ಇದನ್ನು ಯಾರು ಒಬ್ರು ಇಟ್ಕೊಂಡಿರಲೇಬೇಕು. ಅಂದರೆ ಮಿಷಿನ್ ಹಾಕೋರ್ಗು ಅಷ್ಟೇ ಒಂದು ಸ್ವಲ್ಪ ಹೊತ್ತು ಅದು ಕಾಲು ಹಾಕ್ಬಿಡುತ್ತೆ ಮಿಷಿನ್ಗೆ ಅಂತ ಅಷ್ಟೇ. ಅದಕ್ಕೆ ನನ್ನ ಮಗಳನ್ನ ಕರೆದಿದ್ದೆ, ಬಾರ ಮೇಲೆ ಹಿಡ್ಕೊ ಅಂತ. ಹಿಡ್ಕೊಂಡವಳೆ. ನಾಲ್ಕಿದ್ದಾವೆ, ನಾಲ್ಕು ಒಂಥರ ವಿಚಿತ್ರ. ಒಂದು ಸುಮ್ಮನೆ ಇರುತ್ತೆ, ಒಂದು ಈ ಥರ ಹಿಡ್ಕೊಂಡಿರ್ಬೇಕು, ಇನ್ನೊಂದೆರಡಕ್ಕೆ ಹಗ್ಗ ಕಟ್ಟಬೇಕು. ಅದಕ್ಕೆ ಕರಿತಾ ಇದ್ದೀನಿ. ಕರೆಂಟ್ ಬರೋದೇ 6 ಗಂಟೆ, 6:15 ಆಗುತ್ತೆ. ಆವಾಗಲೇ ಕರಿಬೇಕು. ಜನ್ರೇಟ್ರಲ್ಲೂ ಕರಿಬೋದು, ಸುಮ್ಮನೆ ಏನಕ್ಕೆ ಪೆಟ್ರೋಲ್ ವೇಸ್ಟ್ ಅಂತ. ಸರಿ, ಹಾಲೆಲ್ಲ ಕರ್ದಾಯಿತು. ಇವರಿಬ್ರದ್ದು ಏನು ಬುದ್ಧಿ ಒಳ್ಳೇದಂದರೆ ಬಂದಿದ ತಕ್ಷಣ ಹೋಮ್ವರ್ಕೆಲ್ಲ ಬರೆದು ಬಿಡ್ತಾರೆ.
ಗೊತ್ತು.
ಸರಿ ಆಯಿತು, ಕತ್ತಲೆ ಆಗಿತ್ತು, ಏನು ಸಾಂಬಾರು ಮಾಡೋದಂತ ಯೋಚನೆ ಮಾಡ್ತಾಯಿದ್ದೆ. ನಮ್ಮದೇ ಬೆಳಗ್ಗೆ ಸ್ವಲ್ಪ ಗಣಕೆ ಸೊಪ್ಪಿತ್ತು, ಕಿತ್ಕೊಬಂದೆ. ಸರಿ ಮಾಡೋಣ, ಅದೇ ಸಾಂಬಾರು ಚೆನ್ನಾಗಿರುತ್ತೆ ಅಂತ ಹೇಳಿ. ಎಷ್ಟು ಚೆನ್ನಾಗೈತೆ ನೋಡಿ, ಚೆನ್ನಾಗಿತ್ತು. ಅವಾಗ ತಾನೇ ಹುಟ್ಟಿದ್ದು, ಚೆನ್ನಾಗಿತ್ತು, ಮಾಡೋಣ ಅಂತ. ಸರಿ, ಸೋಮವಾರ ಆಗಿರೋದ್ರಿಂದ ನಮ್ಮಮ್ಮನ ಅಂತೂ ನಾನೇ ಪೂಜೆ ಮಾಡಿಬಿಡ್ತೀನಿ ಬಿಡು ಅಂತ. ಪಾಪ ಆಗಲ್ಲ, ಹಂಗಾದ್ರೆ ನಾನೇ ಮಾಡ್ತೀನಿ, ಸರಿ ನೀನು ಅಡುಗೆ ಮಾಡಂತೂ. ಪೂಜೆ ಎಲ್ಲ ಆಯಿತು, ನಾನು ಅಡುಗೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ ನಾನು. ಇವರಿಬ್ಬರು ಆಟ ಆಡ್ತಾವ್ರೆ. ಅದೆಲ್ಲ ಒಳ್ಳೆ ಬುದ್ಧಿ ಬಂದ ತಕ್ಷಣ ಹೋಮ್ವರ್ಕೆಲ್ಲ ಬರ್ಕೊಬಿಡ್ತವೆ. ಅದೇನು ತರಲೆ ಏನು ಆ ಥರ ಏನೂ ಕಷ್ಟ ಕೊಡೋಲ್ಲ. ಅವು ಕೆಲಸ ಮಾಡ್ಕೊಂಡು ಹೋಮ್ವರ್ಕೆಲ್ಲ ಬೇಗ ಬೇಗ ಮಾಡಿ. ನಮ್ಮಮ್ಮಂಗೂ ಪಾಪ ಆಗೋದಿಲ್ಲ ಕಾಲು, ಆದರೂ ಪಾಪ ಮಾಡುತ್ತೆ. ಏನು ಮಾಡೋದು, ಮಾಡಲೇಬೇಕಲ್ಲ. ಸರಿ ಅಂತ ಸೊಪ್ಪೆಲ್ಲ ತೊಳ್ಕೊಬಿಡೋಣ ಬೇಗ ಬೇಗ ಅಂತೇಳಿ ತೊಳ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಗಣಕೆ ಸೊಪ್ಪಿನ ಸಾರು, ಸೂಪರಾಗಿರುತ್ತೆ. ಚೆನ್ನಾಗೆ ತೊಳ್ಕೊಂಡು ಚೆನ್ನಾಗಿ ಕುಯ್ಕೊಬಿಟ್ಟು ನೀವು ಎಲ್ಲ ಒಟ್ಟಿಗೆ ಹಾಕ್ಬೋದು, ನಾನು ಆ ಥರ ಒಟ್ಟಿಗೆ ಹಾಕಿ ಮಾಡಲ್ಲ. ಸೊಪ್ಪು, ಬೇಳೆ, ಟೊಮಾಟೊ ಅಷ್ಟು ಮಾತ್ರ ಹಾಕ್ತೀನಿ ಅಷ್ಟೇ ಬೇಯಿಸೋಕ್ಕೆ. ಇನ್ನು ಈರುಳ್ಳಿ ಬೆಳ್ಳುಳ್ಳಿನೆಲ್ಲನೂ ಹಂಗೆ ರೋಸ್ಟ್ ಮಾಡ್ಕೊತೀನಿ ಬಾಣಲೀಲಿ. ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಅದನ್ನೆಲ್ಲ ಆ ಥರ ಫಸ್ಟೆಲ್ಲ ಒಲೇಲಿ ಸುಟ್ಕೊತಾಯಿದ್ರು, ಚೆನ್ನಾಗಿರ್ತಿತ್ತು. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ. ಇವಾಗ ಇದೆಲ್ಲ ಟೈಮೇ ಸಾಕಾಗಲ್ಲ, ಇದು ಕೆಲಸ ಮಾಡೋಕ್ಕೆ ಸಾಕಾಗಲ್ಲ, ಹಾಗೆಲ್ಲ ಮಾಡ್ಕೊಳಕ್ಕಾಗಲ್ಲ. ಮಾಮೂಲಿ ನಾವು ಬೆಳೆದಿದ್ವಿ ಹೋದ ವರ್ಷ ತೊಗರಿಕಾಳು, ಅದ್ರದ್ದೇ ಬೇಳೆ, ಮನೆ ಬೇಳೆನೇ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಇತ್ತು, ಒಂದು 20 kg ಇತ್ತು, ಅದನ್ನೇ ಬೇಳೆ ಮಾಡಿ ಇಟ್ಕೊಂಡಿದ್ದೀವಿ. ಹಸಿ ಹಸಿ ಇರುತ್ತೆ, ಹಂಗೆ ಕುಕ್ಕರ್ ಫುಲ್ಲು ಹಾಕಿದ್ರೆ ಚೆನ್ನಾಗಿರಲ್ಲ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕಾಯಿ ಇದನ್ನೆಲ್ಲ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು ಚೆನ್ನಾಗಿ. ಯಾಕೆ ಆ ಥರ ಕಾಯಿ ಹಾಕಿದ್ದೀನಿ ಅಂದರೆ ಅದು ಹಣ್ಗಾಯಿ, ಅದು ಸಿಪ್ಪೆ ಸಮೇತನೇ ಬಂದ್ಬಿಡ್ತು ಕಾಯಿ ತುರಿಯೋಕೆ ಹೋದಾಗ. ಅದಕ್ಕೆ ಆಯ್ತು, ಇನ್ನೇನು ಕುಕ್ಕರ್ ಕೂಗ್ತು, ಇದನ್ನು ಎಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡೆ.
ಇವಾಗ ರುಬ್ಕೋಬೇಕು. ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಡೈಲಿ ಇಷ್ಟೊತ್ತಾಗೆ ಹೋಗುತ್ತೆ. ಹಾಲು ಕರ್ದು ಬರೋ ಅಷ್ಟರೊಳಗೆ 7 ಗಂಟೆ, ಮತ್ತು ಅಷ್ಟೊತ್ತಾಗೋಗಿರುತ್ತೆ ನಾನು ಅಡುಗೆ ಮಾಡಿ. ಇವಾಗೇನೋ ಸ್ಟಾರ್ಟಿಂಗ್ ಫಸ್ಟ್ ಸ್ಕೂಲಲ್ಲಿ ಏನಿಲ್ಲ, ಮತ್ತೆ ಹೋಯ್ತಾ ಹೋಯ್ತಾ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, ಅವಾಗ ಓದಿಸೋದಿರುತ್ತೆ ಜಾಸ್ತಿ. ಅವಳಿಗೆ ಅದೇ ಕೆಲಸ, ನನಗೆ ಬರೀ ಇದೇ ಆಗೋಗುತ್ತೆ ಕೆಲಸ. ಸೂಪರಾಗಿರುತ್ತೆ ಮಾತ್ರ. ಚೆನ್ನಾಗಿ ಹುಣ್ಸೆಹಣ್ಣು ಹಾಕೋಬೇಕು ಒಂದು ಸ್ವಲ್ಪ. ಹುಳಿ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕಲ್ಲ ಯಾವಾಗಲೂ, ಗ್ಯಾಸ್ಟ್ರಿಕ್ ಜಾಸ್ತಿ. ನಾನು ಅಚ್ಕಾರದ ಪುಡಿನೇ ಹಾಕೋದು ಯಾವುದಕ್ಕಾದ್ರೂ. ಗ್ಯಾಸ್ಟ್ರಿಕ್ ಆಗುತ್ತೆ ಅಂದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ ಜಾಸ್ತಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸಾಂಬಾರು? ಬಿಸಿ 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 ಮುದ್ದೆ ಮಾಡ್ಕೊಂಡು ತಿನ್ನಬೇಕು. ನಾವು ಜಾಸ್ತಿ ಇದನ್ನೇ ಮಾಡೋದು. ನಮಗೇನು ಹಿಂಗೆ ಇರಬೇಕು, ತರಕಾರಿ ಇರಬೇಕು, ಹಂಗಿರ್ಬೇಕು ಹಿಂಗಿರಬೇಕು ಅನ್ನೋದಿಲ್ಲ. ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಸಾಂಬಾರು ಮಾಡಿಬಿಡ್ತೀನಿ. ನಮ್ಮಲ್ಲೇ ಏನೇನು ಇರುತ್ತೆ ಅದನ್ನೇ ನೋಡಿ ಅಡ್ಜಸ್ಟ್ ಮಾಡಿ ಮಾಡ್ತೀನಿ. ಬಿಸಿ ಮುದ್ದೆ ಮಾಡಿದೆ, ಸ್ವಲ್ಪ ಬೋಂಡ ಮಾಡಿದ್ದೆ ಸೈಡ್ಸ್ಗೆ. ಸರಿ ಅಂದ್ಬಿಟ್ಟು ಊಟ ಎಲ್ಲ ಆಯಿತು. ನೆಕ್ಸ್ಟ್ ಇನ್ನೇನು ಹಸುಗಳಿಗೆ ಮೇವು ಹಾಕಬೇಕು. ಸರಿ ಅಂತ ಹಸುಗಳಿಗೆಲ್ಲ ಮೇವು ಹಾಕ್ತೆ. ಇವಾಗ ಆಯ್ತು ಎಲ್ಲ ಹಾಕಿ ಇನ್ನೇನು ಮಲಗೋದಷ್ಟೇ ಕೆಲಸ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗೋಣ.